ನನ್ನ Intraday Trading Course ವಿಡಿಯೋದಲ್ಲಿ ಟ್ರೇಡಿಂಗ್ ವ್ಯೂ ಅಲ್ಲಿ CPR ಇಂಡಿಕೇಟರ್ನ ಯಾವ ರೀತಿ ನಾವು ಸೆಟಪ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ವಿಡಿಯೋವನ್ನು ಮಾಡಿದೆ. ನಾನು ಆ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದಂಥ ಇಂಡಿಕೇಟರ್ ಕರೆಂಟ್ಲಿ ಟ್ರೇಡಿಂಗ್ ವ್ಯೂ ಅಲ್ಲಿ ಅವೈಲೇಬಲ್ ಇಲ್ಲ. ಅದಕ್ಕೋಸ್ಕರ ನನಗೆ ತುಂಬ ಜನ ಮೆಸೇಜ್ ಮಾಡಿ ಅದರ ಬದಲಾಗಿ ಬೇರೆ ಇಂಡಿಕೇಟರ್ನ ತಿಳಿಸ್ಕೊಡಿ ಅಂತ ಕೇಳಿದರು. ಅದಕ್ಕೆ ನಾನೇನು ಮಾಡಿದೆ, ನಾನೇ ಒಂದು CPR ಇಂಡಿಕೇಟರ್ನ ಪಬ್ಲಿಷ್ ಮಾಡಿದೆ. ಅನ್ಫಾರ್ಚುನೇಟ್ಲಿ ಆ ಇಂಡಿಕೇಟರ್ ಕೂಡ ಟ್ರೇಡಿಂಗ್ ವ್ಯೂ ಅಲ್ಲಿ ಸಿಗ್ತಾ ಇಲ್ಲ. ಈಗ ನಾವು ಪಬ್ಲಿಕಲ್ಲಿ ಸರ್ಚ್ ಮಾಡಿದರೆ ಆ ಇಂಡಿಕೇಟರ್ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅದರ ಬದಲಾಗಿ ನಾವು ಯಾವ ರೀತಿ CPR indicator ನಾವು ಟ್ರೇಡಿಂಗ್ ವ್ಯೂ ಅಲ್ಲಿ ಯೂಸ್ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಈ ಟ್ರೇಡಿಂಗ್ ವ್ಯೂ ಇಂಡಿಕೇಟರ್ ನಾವು ಯೂಸ್ ಮಾಡ್ಕೊಳ್ಬೇಕು ಅಂತೇಳಿದರೆ ನಾನು ಈ ಇಂಡಿಕೇಟರ್ನ ಸ್ಕ್ರಿಪ್ಟನ್ನು ನನ್ನ ವೆಬ್ಸೈಟಲ್ಲಿ ಕೊಟ್ಟಿದ್ದೀನಿ. ಸೊ ಆ ಸ್ಕ್ರಿಪ್ಟನ್ನು ನೀವು ಕಾಪಿ ಮಾಡಿ ನೀವು ಟ್ರೇಡಿಂಗ್ ವ್ಯೂ ಅಲ್ಲಿ ಪೇಸ್ಟ್ ಮಾಡಿಕೊಂಡ್ರೆ ಈ ಇಂಡಿಕೇಟರ್ ನೀವು ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಇತ್ತು ಅಂತ ಹೇಳಿದ್ರೆ ತುಂಬ ಈಸಿ ಆಗುತ್ತೆ ಈ ಪ್ರೋಸೆಸನ್ನು ಮಾಡಲಿಕ್ಕೆ. ಅದೇ ರೀತಿ ನಿಮಗೆ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ನ ಆಕ್ಸೆಸ್ಸೇ ಇಲ್ಲ ಅಂತಿದ್ರೆ ನೀವು ಮೊಬೈಲಲ್ಲಿ ಕೂಡ ಮಾಡ್ಕೊಳ್ಬೋದು. ವಿಡಿಯೋದ ಎಂಡಲ್ಲಿ ಮೊಬೈಲಲ್ಲಿ ನಾವು ಯಾವ ರೀತಿ ಸೆಟಪ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ರ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ನ ಆಕ್ಸೆಸ್ ಇತ್ತು ಅಂತೇಳಿದ್ರೆ ಒಮ್ಮೆ ಈ ಇಂಡಿಕೇಟರ್ನ ಸೆಟಪ್ ಮಾಡ್ಕೊಳ್ಳೋಕ್ಕೆ ನೀವು ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ನ ಸಹಾಯವನ್ನು ಪಡ್ಕೊಳ್ಬೋದು. ತುಂಬ ಈಸಿ ಆಗುತ್ತೆ ಸೆಟಪ್ ಮಾಡ್ಕೊಳ್ಳಿಕ್ಕೆ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ನನ್ನ ವೆಬ್ಸೈಟ್ನ ಲಿಂಕ್. ಆ ಲಿಂಕಲ್ಲಿ ಈ ಇಂಡಿಕೇಟರ್ನ ಸ್ಕ್ರಿಪ್ಟ್ ಇದೆ, ಕೋಡ್ ಇದೆ. ಆ ಕೋಡನ್ನು ನಾವು ಕಾಪಿ ಮಾಡಿ ಟ್ರೇಡಿಂಗ್ ವ್ಯೂ ಅಲ್ಲಿ ಹಾಕೊಳ್ಬೇಕಾಗತ್ತೆ. ಸೊ ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಅದು ನನ್ನ ವೆಬ್ಸೈಟ್ಗೆ ಬರುತ್ತೆ, ಡೈರೆಕ್ಟಾಗಿ ಆ CPR indicator code ಇರುವಂಥ ವೆಬ್ ಪೇಜ್ಗೆ ಬರುತ್ತೆ. ಅಲ್ಲಿ ಆ ಇಂಡಿಕೇಟರ್ ನೀವು ಕಾಪಿ ಮಾಡಬೇಕಾಗತ್ತೆ. ನೀವು ಕೋಡನ್ನು ಈ ರೀತಿ ಮೌಸಲ್ಲಿ ಕ್ಲಿಕ್ ಮಾಡ್ಕೊಂಡು ಡ್ರ್ಯಾಗ್ ಮಾಡ್ಬೋದು, ಅಥವಾ ಈಸಿ ಆಪ್ಷನ್ ಇರುವಂಥದ್ದು ಇಲ್ಲಿ ಒಂದು ಕಾಪಿ ಬಟನ್ ತೋರ್ತಾ ಇದೆ. ಆ ಬಟನನ್ನು ಕ್ಲಿಕ್ ಮಾಡಿದರೆ ನಿಮಗೆ ಈ ಕೋಡ್ ಕ್ಲಿಪ್ ಬೋರ್ಡ್ಗೆ ಕಾಪಿ ಆಗುತ್ತೆ. ನನಗೆ ಕ್ಲಿಕ್ ಮಾಡ್ತೀನಿ, ಇಲ್ಲಿ ಕಾಪಿ ಟು ಕ್ಲಿಪ್ ಬೋರ್ಡ್ ಅಂತ ಬಂತು. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ಕೋಡ್ ಕಾಪಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಮೌಸನ್ನು ಇಟ್ಕೊಂಡು ಈ ರೀತಿ ಡ್ರ್ಯಾಗ್ ಮಾಡಿ ಕಂಪ್ಲೀಟ್ ಕೋಡ್ ಎಲ್ಲಿವರೆಗೆ ಬರ್ತಾ ಇದೆ, ಲಾಸ್ಟ್ ಲೈನ್ ಕೋಡ್ ಏನಿದೆ ಇಲ್ಲಿವರೆಗೂ ಇಟ್ಕೊಂಡು ರೈಟ್ ಕ್ಲಿಕ್ ಮಾಡಿ ಕಾಪಿ ಮಾಡ್ಕೊಳ್ಬೋದು. ಸೊ ಈಸಿ ಮೆಥಡ್ ಇರುವಂಥದ್ದು. ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ಇದು ಕ್ಲಿಪ್ ಬೋರ್ಡ್ಗೆ ಕಾಪಿ ಆಗುತ್ತೆ. ಈ ರೀತಿ ಕಾಪಿ ಮಾಡಿದ ನಂತರ ನೆಕ್ಸ್ಟ್ ನೀವು ಟ್ರೇಡಿಂಗ್ ವ್ಯೂಗೆ ಬರಬೇಕಾಗುತ್ತೆ. ನೀವು ಟ್ರೇಡಿಂಗ್ ವ್ಯೂ ವೆಬ್ಸೈಟ್ ಅಥವಾ ಟ್ರೇಡಿಂಗ್ ವ್ಯೂನ ಆ್ಯಪನ್ನು, PCಯಲ್ಲಿರುವ ಆ್ಯಪನ್ನು ಯೂಸ್ ಮಾಡ್ಕೊಳ್ಬೋದು. ಟ್ರೇಡಿಂಗ್ ವ್ಯೂಗೆ ಬಂದು ಇಲ್ಲಿ ಪೈನ್ ಎಡಿಟರ್ ಅಂತ ನಿಮಗೆ ಬಾಟಮಲ್ಲಿ ತೋರ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಲಾಗಿನ್ ಇರಬೇಕಾಗುತ್ತೆ, ನಿಮ್ಮ ಅಕೌಂಟ್ ಥ್ರೂ ಟ್ರೇಡಿಂಗ್ ವ್ಯೂ ಅಲ್ಲಿ ಲಾಗಿನನ್ನು ಮಾಡಿರಬೇಕಾಗುತ್ತೆ. ನಾನು ಆಲ್ರೆಡಿ ಟ್ರೇಡಿಂಗ್ ವ್ಯೂವನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ವೀಡಿಯೋವನ್ನು ಮಾಡಿದ್ದೀನಿ. ಆ ವಿಡಿಯೋವನ್ನು ನೀವು ನೋಡ್ಕೊಳ್ಳಿ. ನಿಮಗೆ ಯಾವ ರೀತಿ ಅಕೌಂಟ್ ಕ್ರಿಯೇಟ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂತೇಳಿದ್ರೆ ಫ್ರೀ ಅಕೌಂಟನ್ನು ನೀವು ಕ್ರಿಯೇಟ್ ಮಾಡಿ ಇಲ್ಲಿ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದಂದರೆ ಇಲ್ಲಿ ಪೈನ್ ಎಡಿಟರ್ ಅಂತ ಸಿಗುತ್ತೆ ನಿಮಗೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆಲ್ರೆಡಿ ನಿಮ್ದು ಏನಾದರೂ ಇಂಡಿಕೇಟರ್ ಇದರಲ್ಲಿ ತೋರಿಸ್ತಾ ಇರುತ್ತೆ. ಬಟ್ ನಿಮಗೆ ಹೊಸ ಇಂಡಿಕೇಟರ್ನ ಕ್ರಿಯೇಟ್ ಮಾಡಬೇಕು ಅಂತಿದ್ದರೆ ನೀವು ಇಲ್ಲಿ ಓಪನ್ ಅಂತ ತೋರ್ತಾ ಇದೆ ನೋಡಿ, ಓಪನ್ ಮೇಲೆ ಕ್ಲಿಕ್ ಮಾಡಿ ನೀವು ಇಂಡಿಕೇಟರ್ ಅಂತ ಕ್ಲಿಕ್ ಮಾಡಿ. ಆಗೊಂದು ಬ್ಲ್ಯಾಂಕ್ ಇಂಡಿಕೇಟರ್ನ ಕ್ರಿಯೇಟ್ ಮಾಡೋ ಒಂದು ಪ್ಯಾನಲ್ ಓಪನ್ ಆಗುತ್ತೆ. ಇಲ್ಲಿ ನೀವು ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಪೇಸ್ಟ್ ಮಾಡಿ. ನೀವು ಆಲ್ರೆಡಿ ಕಾಪಿ ಮಾಡಿದಂಥ ಇಂಡಿಕೇಟರ್ ಏನಿದೆ, ನನ್ನ ವೆಬ್ಸೈಟಲ್ಲಿ ಕಾಪಿ ಮಾಡಿದಂಥ ಕೋಡ್ ಏನಿದೆ ಅದನ್ನು ಪೇಸ್ಟ್ ಮಾಡಿ. ನಾನಿಲ್ಲಿ Ctrl+V press ಮಾಡ್ತೀನಿ. ಇಲ್ಲಿ ಪೇಸ್ಟ್ ಆದ ನಂತರ ಇದನ್ನು ನೀವು ಆ್ಯಡ್ ಟು ಚಾರ್ಟ್ ಅಂತ ಕೊಡ್ಬೋದು. ಇಲ್ಲಿ ಆ್ಯಡ್ ಟು ಚಾರ್ಟ್ ಕೊಟ್ಟಾಗ ಅದು ಇಲ್ಲಿ ನಿಮಗೆ ಚಾರ್ಟ್ಗೆ ಆ್ಯಡ್ ಆಗುತ್ತೆ. ನಿಮಗೆ ಇಂಡಿಕೇಟ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ, ನೀವು ಕಾಪಿ ಕರೆಕ್ಟಾಗಿ ಮಾಡಿದರೆ ಅಂತ ಹೇಳಿದರೆ ಇಲ್ಲಿ ಚಾರ್ಟ್ಗೆ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ನೀವು ಅದನ್ನು ಸೇವ್ ಮಾಡ್ಕೊಳ್ಬೋದು. ಇಲ್ಲಿ ಸೇವ್ ಅಂತ ಆಪ್ಷನ್ ಇದೆ, ಸೇವ್ ಕೊಡಿ. ನೆಕ್ಸ್ಟ್ ನಿಮಗೆ ಬೇಕಾದ ನೇಮನ್ನು ಇಲ್ಲಿ ಕೊಡ್ಬೋದು. ನಾನಿಲ್ಲಿ RS CPR ಅಂತ ಕೊಡ್ತೀನಿ, ಸೇವ್ ಕೊಡ್ತೀನಿ. ಈ ರೀತಿ ಸೇವ್ ಕೊಟ್ಟ ನಂತರ ನೆಕ್ಸ್ಟ್ ಈ ಇಂಡಿಕೇಟರ್ ನಮ್ಮ ಇಂಡಿಕೇಟರ್ ಸೆಕ್ಷನಲ್ಲಿ ಸಿಗುತ್ತೆ. ಇಂಡಿಕೇಟರ್ಗೆ ಹೋಗಿ ಮೈ ಸ್ಕ್ರಿಪ್ಟ್ ಅಂತ ಹೋದರೆ ನಾನು ಈಗ ಸೇವ್ ಮಾಡಿದಂಥ ಸ್ಕ್ರಿಪ್ಟ್ ಸಿಗುತ್ತೆ. ಅದನ್ನು ನೀವು ಫೇವ್ರೇಟ್ಗೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. RSCPR ಅಂತ ಸಿಗುತ್ತೆ. ಅದು ಇಲ್ಲಿ ಚಾರ್ಟಲ್ಲಿ ಆ್ಯಡ್ ಆಗಿರುತ್ತೆ. ನೀವು ಇಲ್ಲಿ ಸೆಟ್ಟಿಂಗ್ಗೆ ಬಂದು ಒಂದಷ್ಟು ಸೆಟ್ಟಿಂಗನ್ನು ಚೇಂಜಸ್ ಮಾಡ್ಕೊಳ್ಬೋದು. ಇಲ್ಲಿ number of daily CPR look back 20 ಇದೆ. ಇದು ಎಷ್ಟು ದಿನದ ಹಿಂದಿನ CPR ಅನ್ನು ಪ್ಲಾಟ್ ಮಾಡಬೇಕು ಅಂತ ಇದು ತೋರಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಶೋ ಟುಮಾರೋ CPR ಅಂತ ಇದೆ. ಹಾಗೆ next day CPR look back ಅಂತ ಇದೆ. ಇದು 4 ಇದೆ. ಇದನ್ನು 4 ಹಾಗೆ ಇಟ್ಕೊಳ್ಳಿ, ಇದನ್ನು ಚೇಂಜಸ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಶೋ ಟುಮಾರೋ CPR ಅನ್ನು ನೀವು ಚೇಂಜ್ ಮಾಡಬೇಕು ಅಂತಿಲ್ಲ, ನೆಕ್ಸ್ಟ್ ಡೇ CPR ಅನ್ನು ತೋರಿಸಬೇಕು ಅಂತ ಹೇಳಿದೆ. ನೆಕ್ಸ್ಟ್ ಇಲ್ಲಿ ಸ್ಟೈಲಲ್ಲಿ ನೀವು ಒಂದಷ್ಟು ಚೇಂಜಸನ್ನು ಮಾಡ್ಕೊಳ್ಬೋದು. ಈ ಲೈನ್ನ ಸ್ಟೈಲನ್ನು ಚೇಂಜಸ್ ಮಾಡ್ಕೊಳ್ಬೋದು. ಇಂಡಿಕೇಟ್ರಲ್ಲಿ ಇಲ್ಲಿ ಪ್ಲಾಟ್ ಆದಂಥ ಲೈನ್ನ ಕಲರ್ ಹಾಗೆ ಸ್ಟೈಲನ್ನು ಚೇಂಜಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ವ್ಯಾಲ್ಯೂ ಇನ್ ಸ್ಟೇಟಸ್ ಲೈನ್ ಅಂತಿದೆ, ಇದನ್ನು ಅನ್ಚೆಕ್ ಮಾಡ್ಕೊಳ್ಬೋದು. ಚೆಕ್ ಮಾಡಿದ್ರೆ ಇಲ್ಲಿ ಇದರ ಇಂಡಿಕೇಟರ್ನ ವ್ಯಾಲ್ಯೂಗಳು ಇಲ್ಲಿ ಬರ್ತಾ ಹೋಗುತ್ತೆ. ಬೇಡ ಅಂತ ಹೇಳಿ ನೀವು ಇಲ್ಲಿ ಅನ್ಚೆಕ್ ಮಾಡಿಕೊಂಡು ಓಕೆ ಕೊಟ್ಟರೆ ಈ ಇಂಡಿಕೇಟರ್ ನಿಮಗೆ ಬರುತ್ತೆ. ಇದನ್ನು ನೀವು ನಿಮ್ಮ ಟ್ರೇಡಿಂಗ್ ಅಕೌಂಟ್ನಲ್ಲಿ ಮೈ ಇಂಡಿಕೇಟರ್ ಸೆಕ್ಷನಲ್ಲಿ ಹಾಕಿಡ್ತೀರಿ. ಸೊ ಹಾಗಾಗಿ ಇದು ಎನಿ ಟೈಮ್ ನಿಮಗೆ ಆಕ್ಸೆಸ್ ಸಿಗುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾನು ಆಲ್ರೆಡಿ ಪಬ್ಲಿಷ್ ಮಾಡಿದಂಥ ಇಂಡಿಕೇಟರ್ ಏನೋ ಇಶ್ಯೂ ಆಗಿ ಅದು ಪಬ್ಲಿಕಲ್ಲಿ ಸರ್ಚ್ಗೆ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಮೆಥಡಲ್ಲಿ ನಾವು ಈ ಇಂಡಿಕೇಟರ್ನ ಯೂಸ್ ಮಾಡಿಕೊಂಡ್ರೆ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ, ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಅದೇ ರೀತಿ ನಿಮಗೆ ಕಂಪ್ಯೂಟರ್ನ ಆಕ್ಸೆಸ್ ಇಲ್ಲ, ಕಂಪ್ಯೂಟರಲ್ಲಿ ಇದೇ ರೀತಿ ಈ ಇಂಡಿಕೇಟರ್ನ ಸೆಟಪ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ಮೊಬೈಲ್ ಮುಖಾಂತರ ಮಾಡ್ಕೊಳ್ಬೋದು. ಮೊಬೈಲ್ ಆ್ಯಪ್ ಮುಖಾಂತರ ಆಗೋದಿಲ್ಲ, ಮೊಬೈಲಲ್ಲಿ ನೀವು ಬ್ರೌಸರ್ ಮುಖಾಂತರ ಟ್ರೇಡಿಂಗ್ ವ್ಯೂಗೆ ಲಾಗಿನ್ ಆಗಬೇಕಾಗತ್ತೆ. ಒಮ್ಮೆ ನೀವು ಬ್ರೌಸರ್ ಮುಖಾಂತರ ಸೆಟಪ್ ಮಾಡಿಕೊಂಡು ನೆಕ್ಸ್ಟ್ ಆ್ಯಪ್ ಮುಖಾಂತರ ಈ ಇಂಡಿಕೇಟರ್ನ ಆಕ್ಸೆಸ್ ಮಾಡ್ಬೋದು. ಬಟ್ ಕೋಡನ್ನು ಕಾಪಿ ಮಾಡಿ ಹಾಕಲಿಕ್ಕೆ ಆ್ಯಪ್ ಮುಖಾಂತರ ಆಗೋದಿಲ್ಲ, ನೀವು ಬ್ರೌಸರ್ ಮುಖಾಂತರ ಲಾಗಿನ್ ಮಾಡಬೇಕಾಗತ್ತೆ. ಯಾವ ರೀತಿ ಲಾಗಿನ್ ಮಾಡೋದು, ಅದೇ ರೀತಿ ಯಾವ ರೀತಿ ಕೋಡನ್ನು ಯೂಸ್ ಮಾಡೋದು ಅನ್ನೋದನ್ನು ನೋಡೋಣ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಂಥ ಲಿಂಕನ್ನು ನೀವು ಕ್ಲಿಕ್ ಮಾಡಿದರೆ, ಮೊಬೈಲಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮ ಬ್ರೌಸರ್ ಮುಖಾಂತರ ಆ ವೆಬ್ ಪೇಜ್ ಓಪನ್ ಆಗುತ್ತೆ, ಅಲ್ಲಿ ಇಂಡಿಕೇಟರ್ ಇರುತ್ತೆ. ನೆಕ್ಸ್ಟ್ ನೀವು ಟ್ರೇಡಿಂಗ್ ವ್ಯೂಗೆ ಲಾಗಿನ್ ಆಗಬೇಕಾಗತ್ತೆ. ನೀವು ನಿಮ್ಮ ಬ್ರೌಸರ್ನ ವಿಂಡೋದಲ್ಲಿ ಟ್ರೇಡಿಂಗ್ ವ್ಯೂಗೆ ಲಾಗಿನ್ ಆಗಿ, ಆ್ಯಪ್ ಮುಖಾಂತರ ಆಗೋದಿಲ್ಲ, ನೀವು ಗೂಗಲಲ್ಲಿ ಟ್ರೇಡಿಂಗ್ ವ್ಯೂಗೆ ಲಾಗಿನ್ ಆಗಬೇಕಾಗತ್ತೆ. ನಿಮ್ಮ ಅಕೌಂಟ್ಗೆ ನೀವು ಇಲ್ಲಿ ಲಾಗಿನ್ ಆಗಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಲಾಗಿನ್ ಆಗದಿರು ನೆಕ್ಸ್ಟ್ ಕೋಡನ್ನು ಸೇವ್ ಮಾಡುವಾಗ ನೀವು ಇಲ್ಲಿ ಲಾಗಿನ್ ಆಗಬೇಕಾಗತ್ತೆ. tradingview.comಗೆ ಬಂದ ನಂತರ, in.tradingview.comಗೆ ಬಂದ ನಂತರ ಇಲ್ಲಿ ಟ್ರೇಡಿಂಗ್ ವ್ಯೂ ಲೋಗನ ಪಕ್ಕದಲ್ಲಿ ಒಂದು ಆಪ್ಷನ್ ತೋರ್ತಾ ಇದೆ ನಿಮಗೆ ಇಲ್ಲಿ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಮೋರ್ ಅಂತ ತೋರ್ತಾ ಇದೆ. ಇಲ್ಲಿ ಪೈನ್ ಎಡಿಟರ್ ಅಂತ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಎಡಿಟರ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ಕೋಡ್ ಇದೆ, ನೀವು ಕೀಬೋರ್ಡಲ್ಲಿ ಈ ಕೋಡನ್ನು ಕ್ಲೋಸ್ ಮಾಡ್ಕೊಳ್ಳಿ ಫಸ್ಟ್ಗೆ. ನೆಕ್ಸ್ಟ್ ಇಲ್ಲಿ ನನ್ನ ವೆಬ್ ಪೇಜ್ಗೆ ವಿಸಿಟ್ ಮಾಡಿ, ಅಲ್ಲಿ ಇದ್ದಂಥ ಕೋಡನ್ನು ನೀವು ಇಲ್ಲಿ ಕಾಪಿ ಮಾಡಿ, ಇಲ್ಲಿ ಕಾಪಿ. ನೆಕ್ಸ್ಟ್ ಅಗೈನ್ ಈ ಪೈನ್ ಎಡಿಟರ್ಗೆ ಬನ್ನಿ, ಆ ಕೋಡನ್ನು ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದಾಗ ಆ ಕೋಡಲ್ಲಿ ಆ್ಯಡ್ ಆಗುತ್ತೆ. ನೀವು ಡನ್ ಕೊಡಿ, ಹಾಗೆ ಇಲ್ಲಿ ಸೇವ್ ಕೊಡಿ. ಸೇವ್ ಕೊಟ್ಟಾಗ ಇಲ್ಲಿ ನಿಮಗೆ ಲಾಗಿನ್ ಕೇಳುತ್ತೆ. ನೀವು ಆಲ್ರೆಡಿ ಲಾಗಿನ್ ಇದ್ದರೆ ಡೈರೆಕ್ಟಾಗಿ ಸೇವ್ ಆಗುತ್ತೆ. ಇಲ್ಲ ಅಂತೇಳಿ ನೀವು ಇಲ್ಲಿ ನಿಮ್ಮ ಇಮೇಲ್ ಮುಖಾಂತರ ಲಾಗಿನ್ ಮಾಡ್ಬೋದು, ಅಲ್ಲಿ ಆಗ ಕೋಡಲ್ಲಿ ಸೇವ್ ಆಗುತ್ತೆ. ನೆಕ್ಸ್ಟ್ ನೀವು ಕಂಪ್ಯೂಟ್ರಲ್ಲಿ ಯಾವ ರೀತಿ ಸೆಟ್ಟಿಂಗ್ ಮಾಡ್ಬೋದು ಅದೇ ರೀತಿ ಸೆಟ್ಟಿಂಗನ್ನು ನೀವು ಆ ಇಂಡಿಕೇಟ್ರಲ್ಲಿ ಮಾಡ್ಬೋದು. ಇಲ್ಲಿ ಒಮ್ಮೆ ಸೇವ್ ಮಾಡಿದಂದ್ರೆ ನೆಕ್ಸ್ಟ್ ನೀವು ನಿಮ್ಮ ಟ್ರೇಡಿಂಗ್ ಆ್ಯಪ್ಗೆ ಹೋಗಿ ಆ ಇಂಡಿಕೇಟರನ್ನು ಬೇಕಿದ್ರೆ ಆಕ್ಸೆಸ್ ಮಾಡ್ಕೊಳ್ಬೋದು. ಈ ರೀತಿ ಮೊಬೈಲಲ್ಲಿ ಕೂಡ ನೀವು ಇಂಡಿಕೇಟರ್ನ ಸೆಟಪ್ ಮಾಡ್ಕೊಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.